ಕನ್ನಡ ಚಿತ್ರರಂಗದ ಖ್ಯಾತ ನಟ ಹರೀಶ್ ರಾಯ್ ಆರೋಗ್ಯ ಸಮಸ್ಯೆಯಿಂದಾಗಿ ಬಳಲ್ತಾ ಇದ್ದು, ಅವರಿಗೆ ಕ್ಯಾನ್ಸರ್ ಪೀಡಿಸಿರುವ ಮಾಹಿತಿ ಈಗಾಗಲೇ ಅಭಿಮಾನಿಗಳ ಹೃದಯ ಕಲುಕಿದೆ. ಇಂತಹ ಸಂದರ್ಭದಲ್ಲಿ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ತಮ್ಮ ಹೃದಯ ವೈಶಾಲ್ಯತೆಯನ್ನ ತೋರಿಸಿದ್ದಾರೆ. ನಟ ಹರೀಶ್ ರಾಯ್ ಅವರ ಚಿಕಿತ್ಸೆಗೆ ಧ್ರುವ ಸರ್ಜಾ ಅವರು ಸಹಚರರ ಮೂಲಕ 11 ಲಕ್ಷ ರೂಪಾಯಿ ಮೊತ್ತವನ್ನ ಚೆಕ್ ಮೂಲಕ ಆರ್ಥಿಕ ಸಹಾಯವಾಗಿ ನೀಡಿದ್ದಾರೆ. ಚಲನಚಿತ್ರರಂಗದ ಸಹ ಕಲಾವಿದನಿಗೆ ಇಂತಹ ಕಷ್ಟದ ಸಮಯದಲ್ಲಿ ನೆರವಾಗಿರುವ ಧ್ರುವ ಸರ್ಜಾ ಅವರ ಈ ಮಾನವೀಯ ಕಾಳಜಿಗೆ ಎಲ್ಲೆಡೆಯಿಂದ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ನಟ ಹರೀಶ್ ರಾಯ್ ಅವರು ಬೇಗನೆ ಚೇತರಿಸಿಕೊಳ್ಳಲೆಂದು ಅಭಿಮಾನಿಗಳು ಮತ್ತು ಸಿನಿ ಕುಟುಂಬದವರು ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ.
ಅದೇ ಈಗ ನೋಡಿ, ಕಾಲು ಒಂದು ಕಡೆಯಲ್ಲಿ ಇದು ಪ್ರಾಬ್ಲಮ್, ಓಡಾಡಲಿಕ್ಕೆ ಆಗೋದಿಲ್ಲ ನನಗೆ. ನನ್ನ ಕಾಲಲ್ಲಿ ಅದು ವಾಟ್ರು ಹೊಟ್ಟೆಯಿಂದ ಅಲ್ಲೂ ಕೂಡ ಬಂದು ನಡೆಯೋಕ್ಕಾಗೋದಿಲ್ಲ ಜಾಸ್ತಿ, ಗೊತ್ತಾ. ಅದ್ರ ಮಧ್ಯದಲ್ಲಿ ಈ ಕಣ್ಣು ಪ್ರಾಬ್ಲಮ್, ಕಣ್ಣುದು ಅದೇ ಹೇಳಿದಲ್ಲ, ಹೀಟಾಗಿದೆ, ಅದು ಇನ್ನೊಂದು ಇನ್ಫೆಕ್ಷನ್ ಆಗ್ತಾಯಿದೆ, ಇನ್ಫೆಕ್ಷನ್ ಆಗಿ ತೊಂದರೆ. ಅದಕ್ಕೆ ನಾನು ಹೇಳಿದೆ ಲೈವ್ ನಡೀತಾ ಇರಲಿ. ಅಲ್ಲಿ ಒಬ್ಬರು ನಮ್ಮ ಡಾಕ್ಟ್ರ್.
ನೋಡಿ ಅಣ್ಣನ ಕಾಲು, ಯಾಕೆಂದ್ರೆ ಇಡಕ್ಕಾಗಲ್ಲ, ಇಡೋಷ್ಟು ಸುಲಭ ಅಲ್ಲ.
ಹೌದು
ಆ ನೋವು ತಿಂತಾ ಇರೋರ್ಗೆ ಮಾತ್ರ ಆ ನೋವು ಗೊತ್ತಿರುತ್ತೆ. ನೋಡಿ ಎಷ್ಟು ಊದಿದೆ, ಕಾಲು ಇಡಕ್ಕಾಗಲ್ಲ, ಇಟ್ಟರೆ ನಡಿಯಕ್ಕಾಗಲ್ಲ, ನೋವು, ಆ ಹಿಂಸೆ ಇದೆಯಲ್ಲ, ಅದು ಹೇಗೆ ಅನುಭವಿಸ್ತಾ ಇದ್ದಾರೋ ಆ ಭಗವಂತನಿಗೆ ಮಾತ್ರ ಗೊತ್ತು. ಮತ್ತೆ ಆ ಕುಟುಂಬ ಇದೆಯಲ್ಲ, ಆ ಕುಟುಂಬ ಜೊತೆಲಿ ನಿಂತಿದೆಯಲ್ಲ, ಹೆಂಡತಿ ಮಕ್ಕಳು, ಅವರು ಈ ನೋವು ಅವರು ಅನುಭವಿಸ್ತಾ ಇದ್ದಾರೆ.
ಹೌದು
ಒಂದೊಂದು ಕ್ಷಣನೂ 108 ದೇವರುಗಳಿಗೆ ಕೈ ಮುಗಿತಾ ಇದ್ದಾರೆ.
ಹಾಗೆ.
ಯಾಕೆಂದ್ರೆ ಇವತ್ತು ದೇವರು ನಮ್ಮ ಅಭಿಮಾನಿಗಳೇ, ನಮ್ಮ ಅಭಿಮಾನಿಗಳೇ ದೇವರು. ರಾಜ್ಕುಮಾರ್ ಸರ್ ಅಷ್ಟಿಲ್ಲದೆ ಹೇಳಿಲ್ಲ, ಅಭಿಮಾನಿಗಳೇ ದೇವರು. ಇವತ್ತು ನೀವೆಲ್ಲರೂ ಇದ್ದೀರಾ ಅವ್ರ ಜೊತೆಗೆ, ಇನ್ನೂ ಬನ್ನಿ, ನನ್ನ ಕುಟುಂಬನ ಉಳಿಸ್ಕೊಡಿ ಅಂತ ನಾನೊಬ್ಳು ತಂಗಿಯಾಗಿ, ಮಗಳಾಗಿ, ತಂಗಿಯಾಗಿ ನಾನು ಹರೀಶ್ ಬಗ್ಗೆ ಕೇಳ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಕೈಯಲ್ಲಿ ಏನೇನು ಸಹಾಯ ಆಗುತ್ತೋ ಆ ಸಹಾಯ ಮಾಡಿ. ಅಕೌಂಟ್ ನಂಬರ್ ಇರುತ್ತೆ, ಒಂದು ಕ್ಷಣ ಹಾಕಕ್ ಮನ್ಸು ಮಾಡಿ ಇನ್ನೊಂದು ಕ್ಷಣ ಚೇಂಜ್ ಮಾಡಬೇಡಿ. ಯಾಕೆಂದ್ರೆ ನಿಮ್ಮಿಂದ ಒಂದು ಕುಟುಂಬ ಬದುಕುತ್ತೆ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಶಿಕಲಾ ಕಲಾವಿದೆ, ಒಂದು ಪುಟ್ಟ ಕಲಾವಿದೆ. ಇವತ್ತು ಹರೀಶ್ ರಾಯ್ ನಮ್ಮ ಕಲಾವಿದರು, ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅವ್ರ ಆರೋಗ್ಯದ ಪರಿಸ್ಥಿತಿ ಇತ್ತೀಚೆಗೆ ಸರಿ ಇಲ್ಲ. ಅವ್ರನ್ನ ನೋಡೋದಕ್ಕೆ ಅಂತ ನಾವು ಅವ್ರ ಮನೆಗೆ ಹೋಗಿದ್ವಿ. ಆಗ ಅವ್ರ ಮನೆಯಲ್ಲಿ ಇರಲಿಲ್ಲ, ಬ್ಲಡ್ ಚೆಕಪ್ ಕೊಡೋದಕ್ಕೆ ಅಂತ JP ನಗರ ಹೋಗಿದ್ರು. ಅಂತ ಸಮಯದಲ್ಲಿ ನಮ್ಮ ಧ್ರುವ ಸರ್ಜ್ ಮನೆಯಿಂದ ಇಬ್ರು ಬಂದಿದ್ರು. ಅವ್ರ ಜೊತೆ ಹೀಗೆ ಮಾತುಕತೆ ನಡೀತಾ ಇತ್ತು. ಅವ್ರು ಒಳಗೋಗಿ ಚೆಕ್ ಕೊಟ್ಟರು, ನಮ್ಮ ಮುಂದೆ ಕೂಡ ಕೊಡ್ಲಿಲ್ಲ. ಅವರು ತೋರಿಸ್ಕೊಳ್ಬಾರ್ದು ಯಾರಿಗೆ ಅಂತ, ಯಾರಿಗೂ ತೋರಿಸ್ಬಾರ್ದು ಅಂತ. ಅಂಥದ್ರಲ್ಲಿ ನಾವು ಹೀಗೆ ಮಾತಾಡ್ಬೇಕಾದ್ರೆ ನಾನೇ ಕೇಳಿದೆ ಅವರಿಗೆ, ಸರ್ ಹೇಳಿ ಪರವಾಗಿಲ್ಲ, ನಮ್ಮ ಧ್ರುವ ಸರ್ಜಾ ಸರ್ ಇತ್ತೀಚೆಗೆ ತುಂಬ ಕಡೆ ಅವರು ಸಹಾಯ ಮಾಡ್ತಾ ಇದ್ದಾರೆ ಎಲ್ರಿಗೂ, ಯಾರೇ ತೀರ್ಕೊಂಡ್ರು ಹೋಗೋದಾಗ್ಲಿ ಬರೋದಾಗ್ಲಿ ತುಂಬ ಕಷ್ಟಜೀವಿಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ.
ಯಾಕಿದನ್ನ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಒಂದು ಆಶ್ರಮ ಕೂಡ ನಾನು ನಡೆಸ್ತಾ ಇದ್ದೀನಿ, ಅಮ್ಮನ ಮಡಿಲು ಟ್ರಸ್ಟ್. ಅದರಲ್ಲಿ ಏನಾಗುತ್ತೆ ಅಂದರೆ, ತಂದೆ ತಾಯಿ ಸತ್ರೇನೆ ಮಕ್ಕಳು ಒಂದು ಕರ್ಪೂರ ಹಚ್ಚೋದಕ್ಕೆ, ಬರೀ 10 ರೂಪಾಯಿ ಕರ್ಪೂರ ಹಚ್ಚೋದಕ್ಕೆ ಬರಲ್ಲ, ಜೊತೆಲಿ ಹುಟ್ಟಿರೋ ಅಣ್ಣ ತಮ್ಮಂದಿರ ಕಷ್ಟ ಸುಖಕ್ಕೆ ಬರಲ್ಲ ಅಂತ ಪ್ರಪಂಚ ಆಗಿದೆ ಈಗ. ಅಂಥದ್ರಲ್ಲಿ ನಮ್ಮ ಧ್ರುವ ಸರ್ಜಾ ಅವರು 11 ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ದಾರೆ. ಅದು ಸುಲಭದ ಮಾತಲ್ಲ. ಆ 11 ಲಕ್ಷ ದುಡಿಯೋದಕ್ಕೆ ಎಷ್ಟು ಕಷ್ಟ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅವ್ರು ಮಾಡ್ತಿರೋ ದಾನ ಧರ್ಮ ಒಳ್ಳೆತನ ಅವ್ರ ತಂದೆ ತಾಯಿಯಿಂದ ಬಂದಿರೋದು. ಅವ್ರ ತಂದೆ ತಾಯಿ ಮಾಡಿರುವಂಥ ದಾನ ಧರ್ಮ ಇವತ್ತು ಅವ್ರ ಮಕ್ಳಿಗೆ ಕಾಪಾಡ್ತಾ ಇದೆ. ಇವ್ರು ಮಾಡೋ ದಾನ ಧರ್ಮ ಇವ್ರ ಮಕ್ಳಿಗೆ ಕಾಪಾಡುತ್ತೆ. ದಯವಿಟ್ಟು ಕೇಳ್ಕೊಳ್ಳೋದಷ್ಟೇ, ಪ್ರತಿಯೊಬ್ಬರು ಯಾರೇ ಬಿದ್ದಾಗ್ಲೂ ಎಬ್ಬಿಸಿ ನಿಲ್ಲಿಸಿ ಒಂಚೂರು, ಅವರೆಲ್ಲೋ ಬದುಕೊಳ್ತಾರೆ. ಅವರು ಹಣೆ ಬರ ಅದು. ಯಾಕಂದ್ರೆ ಹುಟ್ಟು ಸಾವು ನಮ್ಮ ಕೈಯಲ್ಲಿಲ್ಲ. ಆದಷ್ಟು ಸತ್ತ ಮೇಲೆ ಒಂದು ಹೂಗಳು ಹಾಕ್ತೀವಿ.
ವರದಿಗಾರರು ಅಭಿಲಾಷ್, News 81 Kannada.